ಭಾಳಷ್ಟು ಜನ ಸ್ಪರ್ಧೆನೇ ಮಾಡ್ತಾ ಇಲ್ಲ, ಭಾಳಷ್ಟು ಜನ ಬದಲಾಯಿಸ್ತಾ ಇದ್ದಾರೆ. ಬದಲಾವಣೆ ಜಗದ ನಿಯಮ. ಹೊಸ ಹೊಸ ಕಾಲಕ್ಕೆ ತಕ್ಕಂತೆ ಅಭ್ಯರ್ಥಿಗಳು ಹಾಕ್ಬೇಕಾಗ್ತದೆ. ಇಲ್ಲೂ ಅಷ್ಟೇ ಭಾಳ ಏನಿವತ್ತು ಈ ಕ್ಷೇತ್ರದ ಏನು MP ಭಾಳ ಮೆರೀತಾ ಇದ್ದಾರಲ್ಲ, ಅವರೇ ಸಾರ್ವಭೌಮ ಅಂತೇಳಿ ಇವತ್ತು ರೋಡಲ್ಲಿ ಎಣ್ಣೆ ಕುಡಿಸ್ಕೊಂಡು, ಪಾರ್ಟಿ ಮಾಡಿಸ್ಕೊಂಡು, ಸೀರೆ ಹಂಚ್ಕೊಂಡು, ಕುಕ್ಕರ್ ಹಂಚ್ಕೊಂಡು ಅವ್ರು ಕೆಲಸ ಮಾಡಿದರೆ ಪ್ರಾಮಾಣಿಕವಾಗಿ ಇಷ್ಟೆಲ್ಲ ಏನು ಬೇಕಾಗಿತ್ತು? ಅಲ್ಲ ರೀ, ಇವತ್ತು ರಾಜ್ಯ ಸರ್ಕಾರ ಇವತ್ತೆಲ್ಲ ನಮ್ಮ ಜನ ನಮ್ಮ ತಾಲೂಕಲ್ಲಿ ಪ್ರತಿನಿತ್ಯ ನೂರಾರು ಬೋರ್ವೆಲ್ ಕೊರೆಸ್ತಾ ಇದ್ದಾರೆ. ಏನು ಕಾರಣ ಅಂದರೆ ಡಿಕೆ ಶಿವಕುಮಾರ್ ಅವರು ಒಬ್ಬ ನೀರಾವರಿ ಸಚಿವನಾಗಿ ತೆಗೆದುಕೊಂಡಂಥ ತೀರ್ಮಾನ ಇದೆಯಲ್ಲ, ನಮಗೆ ಉಪಯೋಗ ಆಗದೆ ಕರ್ನಾಟಕದ ನೀರು ನಮ್ಮ ಕರ್ನಾಟಕಕ್ಕೆ, ಅದು ಚನ್ನಪಟ್ಟಣ ತಾಲೂಕು ಉಪಯೋಗ ಆಗದೇನೆ ಆ ನೀರನ್ನು ತಮಿಳ್ನಾಡಿಗೆ ಹರಿಯೋದು ಬಿಟ್ಟು ಈಗೆಲ್ಲ ಭಾಷಣ ಮಾಡ್ತಾರಲ್ಲ, ಇದಕ್ಕೆಲ್ಲ ಉತ್ತರ ಜನ ಪಾರ್ಲಿಮೆಂಟ್ ಚುನಾವಣೆ ಕೊಡ್ತಾರೆ. ನಮ್ಮ ತಾಲೂಕಿನ ಕೆರೆ 10-15 ವರ್ಷದಿಂದ ಬತ್ತೋಗಿರಲ್ಲ, ಇವತ್ತೆಲ್ಲ ಬತ್ತೋಗಿವೆ ಅಂತ ಅಂದರೆ ಅದಕ್ಕೆ ಕಾರಣ ಡಿಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಮತ್ತು ಇಲ್ಲಿನ ಸರ್ಕಾರ, ಇಲ್ಲಿನ MP ಅವರು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗ್ತದೆ. ಅವ್ರ ದುಡ್ಡು, ದೌರ್ಜನ್ಯ, ದಬ್ಬಾಳಿಕೆ, ಏನು ತೋಳ್ಬಲ ಎಲ್ಲ ಮತವಾಗಿ ಪರಿವರ್ತನೆ ಆಗುತ್ತೆ ನೋಡೋಣ.